ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬೇಳೆ ಸಾರು ಹೇಗೆ ಮಾಡುವುದು ಅಂತ ನೋಡೋಣ. ತುಂಬಾ ರುಚಿ ರುಚಿಯಾದ ಬೇಳೆ ಸಾರು ಇದು. ನೋಡಿ, ಇವಾಗ ನಾನಿಲ್ಲಿ ಬೇಳೆ ಸಾರು ಮಾಡುವುದಕ್ಕೆ ಒಂದು ಬಟ್ಲದಷ್ಟು ತೊಗರಿ ಬೇಳೆಯನ್ನು ತಗೊಂಡಿದ್ದೇನೆ. ಈಗ ಇದನ್ನು ಒಂದು ಸತ ಚೆನ್ನಾಗಿ ನಾವು ಫಸ್ಟು ತೊಳಿಬೇಕು. ನೋಡಿ, ಇವಾಗ ನಾನಿಲ್ಲಿ ನೀಟಾಗಿ ತೊಳೆದಿಟ್ಟಿದ್ದೇನೆ. ಇದಕ್ಕೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಉಳ್ಳಾಗಡ್ಡಿ ಇಷ್ಟನ್ನು ಸಣ್ಣಗೆ ಕಟ್ ಮಾಡಿ ಹಾಕಿರುವುದು ಬೇಳೆಗೆ. ನೋಡಿ, ಇವಾಗ ಇದಕ್ಕೆ ಒಂದು 4 ಟೊಮೆಟೊವನ್ನು ಕಟ್ ಮಾಡಿ ಹಾಕಿರುವುದು. ಹಾಗೆ 2 ಬದನೆಕಾಯನ್ನು ಹಾಕ್ತಾ ಇರೋದು. ನೋಡಿ, ಬೇಳೆ ಸಾರು ಮಾಡುವಾಗ ತಪ್ಪದೆ ನೀವು ಬದನೆಕಾಯನ್ನು ಹಾಕಿ. ಬೇಳೆ ಸಾರು ತುಂಬಾ ತಿಕ್ಕಾಗಿ ಚೆನ್ನಾಗಾಗತ್ತೆ, ರುಚಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಗತ್ತೆ ಇದು. ಹುಣಸೆ ಹಣ್ಣು, ಬೆಳ್ಳುಳ್ಳಿ. ನೋಡಿ, ನೀವು ಯಾವತ್ತು ಬದನೆಕಾಯಿ ಹಾಕಿ ಬೇಳೆ ಸಾರು ಮಾಡಿಲ್ಲ ಅಂದರೆ ಒಂದು ಸತ ಮಾಡಿ ನೋಡಿ. ಸ್ವಲ್ಪ ಜೀರಿಗೆ, ಅರಿಶಿನ, ಬದನೆಕಾಯಿ ಹಾಕುವುದರಿಂದ ರುಚಿ ತುಂಬಾ ಜಾಸ್ತಿ ಆಗತ್ತೆ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೂಡ ಇರುತ್ತದೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾನಿಲ್ಲಿ ಒಂದು ಗ್ಲಾಸಿನಷ್ಟು ನೀರನ್ನು ಹಾಕಿ ಎಲ್ಲವೂ ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದು ಸತ ಎಲ್ಲವೂ ಮಿಕ್ಸ್ ಮಾಡಿ ಮೇಲ್ಗಡೆ ಮುಚ್ಚಿ ಒಂದು 4ರಿಂದ 5 ವಿಸಿಲನ್ನು ಹೊಡಿಸಿ. ಯಾಕೆಂದರೆ ಬೇಳೆ ತುಂಬಾ ಮೆತ್ತಗಾಗಬೇಕು, ಆಗಲೇ ತುಂಬಾ ಸಾಫ್ಟಾಗಿ ಬೇಳೆ ಸಾರು ರೆಡಿ ಆಗತ್ತೆ. ನಾವು ಎಷ್ಟು ಮೆತ್ತಗೆ ನಾವು ಕುದಿಸ್ತೇವೋ ಅಷ್ಟು ಚೆನ್ನಾಗಿ ಅಷ್ಟು ರುಚಿಯಾಗತ್ತೆ. ನಾವು ಬದನೆಕಾಯಿ ಹಾಕಿದ್ದೇವಲ್ಲ, ಹಾಗಾಗಿ ಟೇಸ್ಟು ಕೂಡ ಇನ್ನೂ ಚೆನ್ನಾಗಾಗತ್ತೆ. ಇದಕ್ಕೆ ಈಗ ಕೆಂಪು ಖಾರದ ಪುಡಿ 2 ಟೇಬಲ್ ಸ್ಪೂನಿನಷ್ಟು, 2 ಟೇಬಲ್ ಸ್ಪೂನಿನಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಬಿಟ್ಟು ಹಾಕಿ. ಹಾಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಿನಷ್ಟು ಧನಿಯಾ ಪುಡಿಯನ್ನು ಹಾಕ್ತಾ ಇರೋದು. ನೋಡಿ, ಇದಕ್ಕೆ ನಾನು ಯಾವುದೇ ಮಸಾಲವನ್ನು ಯೂಸ್ ಮಾಡಿಲ್ಲ, ಧನಿಯಾ ಪುಡಿಯನ್ನು ಮಾತ್ರ ನಾನು ಯೂಸ್ ಮಾಡಿರುವುದು. ಎಲ್ಲವೂ ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ನಾವು ಬೇಳೆ ಹುಟ್ಟಿನಿಂದ ಈಗ ಎಲ್ಲವೂ ಚೆನ್ನಾಗಿ ನಾವು ದಟ್ಟಿಸ್ಬೇಕು. ತುಂಬಾ ಸಣ್ಣಗೆ ಆಗಬೇಕು ಬೇಳೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇಷ್ಟಾದರೆ ಸಾಕು.
ನಾವು ಈಗ ನೋಡಿಬಿಟ್ಟು ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ನಾವು ನೀರನ್ನು ಹಾಕಬೇಕು. ತುಂಬ ಜಾಸ್ತಿ ಹಾಕಲು ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗಿದ್ದರೆ ಬೇಳೆ ತುಂಬಾ ಚೆನ್ನಾಗಾಗತ್ತೆ ಇದು ಸಾರು ಅನ್ನದ ಜೊತೆಗೆ. ಈಗ ಇದನ್ನು ನಾವು ಚೆನ್ನಾಗಿ ಒಂದು ಸತ ಕುದಿಯಲು ಬಿಡಬೇಕು. ಸ್ವಲ್ಪ ನೀರು ಹಾಕಿದ್ದೀವಲ್ಲ, ಹಾಗಾಗಿ ಇದು ಕುದಿಯೋವರೆಗೂ ನಾವು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆಗೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇರೋದು. ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾಯ್ದ ನಂತರ ನಾವು ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕಿ, ಈಗ ಬೆಳ್ಳುಳ್ಳಿಯನ್ನು ಸಣ್ಣಗೆ ಜಜ್ಜಿಬಿಟ್ಟು ಹಾಕಿ. ಬೆಳ್ಳುಳ್ಳಿ ತುಂಬಾ ಕೆಂಪಗಾಗಬೇಕು. ಸಣ್ಣ ಉರಿಯಲ್ಲೇ ಇಟ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಕೆಂಪಗೆ ಮಾಡ್ಕೋಬೇಕು. ಕೆಂಪಗಾಗಿದೆಯಲ್ಲ, ಈಗ ಇದಕ್ಕೆ ಕರಿಬೇವು ಹಾಕಿ ಮತ್ತು ಒಣಮೆಣಸಿನ್ಕಾಯಿಯನ್ನು ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ನೋಡಿ, ಇವಾಗ ಒಗ್ಗರಣೆ ರೆಡಿಯಾಗಿದೆಯಲ್ಲ, ಹಾಗೆ ಆ ಕಡೆಗೆ ಬೇಳೆ ಕೂಡ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಈಗ ಬೇಳೆಗೆ ಈ ಒಗ್ಗರಣೆಯನ್ನು ಹಾಕಿ. ನೋಡಿ, ಇವಾಗ ಬಿಸಿ ಬಿಸಿಯಾದ ಬೇಳೆ ಸಾರು ರೆಡಿ ಆಯಿತು. ಅನ್ನ ಈ ಥರ ನೀವು ಒಂದು ಸತ ಮಾಡಿ ನೋಡಿ, ರುಚಿ ತುಂಬಾ ಚೆನ್ನಾಗಾಗತ್ತೆ, ತುಂಬಾ ಡಿಫ್ರೆಂಟ್ ಆದ ಟೇಸ್ಟ್ ಇರುತ್ತದೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ.